ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ, ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ. ಅಂಧಕಾರವನ್ನು ಅಳಿಸುವ ಗುರುವೇ, ನಿನ್ನನ್ನೇ ನಂಬಿ ನಾನು ಬಂದಿರುವೆ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಕರುಣಿಸುವೆ ಕರುಣಾಳು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನೇರುವ ಕಳ್ಳ ಹಾಲು ತುಪ್ಪವು ಕುಡಿದು ಮೇಲೇಸು ಕಾಲ ಬದುಕುವನು. ಕೆಡು ಒಡಲನೇ ನಚ್ಚಿ ಕಡು ಹುಸಿಯನ್ನೇ ಹುಸಿದು ಒಡಲ ಹೊರೆವವರ ಕೂಡಲ ಸಂಗಮ ದೇವನಲ್ಲ ಕಾಣಿರಣ್ಣ. ಇದು ಬಸವಣ್ಣನವರ ಒಂದು ವಚನ. ಸಂಸಾರ ಹೇಯ ಸ್ಥಳ ಅಥವಾ ಮಾಯಾ ವಿಲಾಸ ವಿಡಂಬನ ಸ್ಥಳ ಅಂತ ಹೇಳಿ ಶರಣರಲ್ಲಿ ಬರುತ್ತೆ. ಭಕ್ತ ಸ್ಥಳದಲ್ಲಿ ಉಪಸ್ಥಳಗಳಿವೆಲ್ಲ, ಪಿಂಡಸ್ಥಳ, ಪಿಂಡಜ್ಞಾನ ಸ್ಥಳ, ಸಂಸಾರ ಹೇಯ ಸ್ಥಳ. ಈ ಸಂಸಾರದಲ್ಲಿರ್ತಕ್ಕಂತಹ ದುಃಖ, ಸಂಸಾರದಲ್ಲಿರ್ತಕ್ಕಂಥ ಹಿಂಸೆ, ಅದರ ಕ್ಷಣಿಕತೆ, ಇವನ್ನೆಲ್ಲ ಗುರುತಿಸ್ಕೊಂಡಂತಹ ಸಾಧಕ ಸಂಸಾರದಿಂದ ವಿಮುಖನಾಗೋದಕ್ಕೆ ಪ್ರಯತ್ನ ಪಡ್ತಾನೆ. ಹೊಸ ಮಾರ್ಗವನ್ನ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾನೆ. ಜಗತ್ತಿನ ದೈನಂದಿನ ಚಟುವಟಿಕೆಗಳಿಗಿಂತ ವಿಮುಖನಾಗ್ತಾನೆ ಅವನು. ಅಂತಹ ಒಂದು ಸ್ಥಿತಿ ಬಸವಣ್ಣನವರು ಕೂಡಲ ಸಂಗಮದಲ್ಲಿದ್ದಾಗ ಎದುರಿಸಿದ್ರು. ಸಾಧಕರಿದ್ದಾಗ 12 ವರ್ಷಗಳ ಕಾಲ ಇಂತಹ ಒಂದು ಸ್ಥಿತಿಯಿಂದ ಪಾರಾಗಿ ಪರಮಾತ್ಮನಿಂದ ಅನುಗ್ರಹವನ್ನು ಪಡೆದುಕೊಂಡು ಲೋಕೋದ್ಧಾರಕ್ಕಾಗಿ, ಜಗತ್ತಿನ ಉದ್ಧಾರಕ್ಕಾಗಿ ಮಂಗಳವಾಡಕ್ಕೆ ಬರ್ತಾರೆ. ಆ ಸಂಸಾರ ಸ್ಥಳದ ಒಂದು ವಚನ ಇದು: ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ. ಇನ್ನೊಂದು ಬಹಳ ಪ್ರಸಿದ್ಧವಾದ ವಚನ ಇದೆ, ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿ ಉಂಟೆ. ಇದು ಕೂಡ ಅಷ್ಟೇ, ಇದು ಸಂಸಾರ ಸ್ಥಳದ ವಚನ. ಇವೆಲ್ಲ ಕೂಡಲ ಸಂಗಮದಲ್ಲಿ, ಕಪಡಿ ಸಂಗಮದಲ್ಲಿ ಇದ್ದಾಗ ಬಸವಣ್ಣನವರು ಪ್ರತ್ಯಕ್ಷ ನೋಡಿದಂತಹ ಉದಾಹರಣೆಗಳು. ಹಾವಿನ ಮುಖ್ಯ ಆಹಾರ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಪ್ಪೆ, ಗೊತ್ತಾಯ್ತಲ್ಲ? ಇಲಿ, ಕಪ್ಪೆ, ಹುಳಗಳು, ಎರೆಹುಳುಗಳನ್ನು ಬಹಳ ಪ್ರೀತಿಯಿಂದ ತಿನ್ನುತ್ತೆ ಹಾವು. ಆದ್ರೆ ಕಪ್ಪೆನೂ ಹಾವಿನ ಆಹಾರನೇ. ಏನ್ ಮಾಡ್ಬಿಡುತ್ತೆ, ಒಂದು ಕಪ್ಪೆ ನುಂಗುತ್ತೆ. ಕಪ್ಪೆ ದೊಡ್ಡದಾಗಿದೆ, ಒಳಗಡೆ ಇಳಿತಾ ಇಲ್ಲ, ಅರ್ಧಂಬರ್ಧ ನುಂಗಿದೆ, ನುಂಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಆದ್ರೆ ಕಪ್ಪೆ ಹುಳವನ್ನು ಹಿಡಿಲಿಕ್ಕೆ, ನೊಣವನ್ನು ಹಿಡಿಲಿಕ್ಕೆ ನಾಲ್ಗೆ ಚಾಚ್ತಾ ಇದೆ. ನೋಡಿದಿರ ಈಗ ಕಪ್ಪೆ ನಾಲ್ಗೆ ನೋಡಿದಿರ ನೀವೆಲ್ಲ? ಬಹಳ ಉದ್ದ ಇರುತ್ತೆ, ಜೊತೆಗೆ ಅಂಟಂಟಿರುತ್ತಂತ. ಅಲ್ಲೇನಾದ್ರು ಹೋಗ ಹುಳಗಳು ಕೂತ್ಕೊಂಡ್ರೆ, ನೊಣ ಕೂತ್ಕೊಂಡ್ರೆ ಎದ್ ಬರಕ್ಕಾಗಲ್ಲ, ನುಂಗ್ಕೊಂಡ್ಬಿಡುತ್ತೆ ಹಂಗೆ ಒಳಗಡೆ. ಅಂತಹ ವಿಚಿತ್ರ ನಾಲ್ಗೆ ಅದರದ್ದು ಉದ್ದ. ತಾನು ಹಾವಿನ ಬಾಯೊಳಗಿದ್ದೀನಿ ಅನ್ನೋದು ಲಕ್ಷ್ಯ ಇರ್ಲಾರ್ದೇನೆ ಮುಂದೆ ಸಿಗ್ತಕ್ಕಂತಹ ನೊಣಕ್ಕೆ ಆಸೆ ಮಾಡ್ತಾ ಇದೆ ಕಪ್ಪೆ. ಅದೇ ತರಹ ಇನ್ನೊಂದು ಉದಾಹರಣೆ ಕೊಡ್ತಾರೆ. ಇದು ಅಷ್ಟು ಪ್ರಚಲಿತ ಇಲ್ಲದು, ಆದ್ರೆ ಗೊತ್ತಾಗತ್ತೆ ಇದು ಕೂಡ ನಿಮ್ಗೆ. ಶೂಲವನೇರುವ ಕಳ್ಳ ಹಾಲು ತುಪ್ಪವು ಕುಡಿದು ಮೇಲೆ ಏಸು ಕಾಲ ಬದುಕುವನು. ಶೂಲ ಇರೋದಂದ್ರೆ ಗೊತ್ತಲ್ಲ, ನೇಣಿಗೆ ಹಾಕ್ತಾರಲ್ಲ, ನೇಣಿಗಂಬಕ್ಕೆ ಏರಿಸ್ತಾರಲ್ಲ, ಅಥವಾ ಗಲ್ಲಿಗೇರೋದು, ಈಗ ಗಲ್ಲಿಗೇರಿಸೋದು ಅಂತ ಹೇಳ್ತಿದ್ದಾರೆ. ಅಲ್ಲಿ ಅವ್ರಿಗೆ ಕೊನೆ ಆಸೆ ಏನಂತ ಕೇಳ್ತಾರೆ. ರಾತ್ರಿ, ಹಿಂದಿನ ರಾತ್ರಿ ಅವ್ನ್ ಬೇಕಾದ ಊಟ ಮಾಡ್ಬೋದು, ಗೊತ್ತಾಯ್ತಲ್ಲ, ಬೇಕಾದ ಸಿನಿಮಾ ನೋಡ್ಬೋದು, ಅವನ್ ಏನ್ ಇಷ್ಟ ಇರುತ್ತೋ, ಎಂತ ತಿಂಡಿ ಮಾಡ್ಕೊಡ್ರಿ ಅಂತ ತಿಂಡಿ. ಜೈಲಲ್ಲಿ ಒಳ್ಳೆ ಊಟ ಕೊಡೋದೇ ಕಷ್ಟ. ಆದ್ರೆ ಅವತ್ತು ಅವನಿಗೆ ಮಾತ್ರ ನಾಳೆ ಸಾಯ್ಬೇಕಾಗಿದೆ, ಬೇಕಾದ ತಿಂಡಿ ತಿನ್ನು ಅಂತಾರ ಅವ್ರು. ಅದನ್ನ ಬಸವಣ್ಣವ್ರು ಎಷ್ಟು ಚೆನ್ನಾಗಿ ಉಪಮೆಯಾಗಿ ಬಳಸ್ಕೊಂತಾರೆ ಅಂದ್ರೆ, ಶೂಲವನೇರುವ ಕಳ್ಳ ಹಾಲು ತುಪ್ಪವು ಕುಡಿದು ಮೇಲೆ ಕಾಲ ಬದುಕುವನು ಅಂದ್ರೆ ಕೇಳ್ಕೊಂಡ ಅವನು, ನನಗೆ ಹಾಲು ಅದಕ್ಕೆ ಸಕ್ಕರೆ ಹಾಕಿ ತುಪ್ಪ ಹಾಕಿ ಒಂದು ದೊಡ್ಡ ಗ್ಲಾಸಲ್ಲಿ ಹಾಲು ಕುಡಿತೀನಿ ಇಂದ. ಬೋರ್ ಬಂದ್ ಮಾಡಿ, ಅದು ಯಾರೋ ಇದಾರ, ನೀರ್ ಸುರಿಯುತ್ತೆ ಅಂತ ಕಾಣಿಸುತ್ತೆ. ಅಂದ್ರೆ ಹಾಲು ತುಪ್ಪವನ್ನ ಕುಡಿದಂತಹ ಕಳ್ಳ ಶೂಲ ಏರ್ಲೇಬೇಕು ಮರುಕ್ಷಣದಲ್ಲೇ ಅಥವಾ ಮರುದಿವಸ ಬೆಳಗ್ಗೆ. ಮೇಲೇಸು ಕಾಲ ಬದುಕುವನು. ಅದನ್ನ ಬಸವಣ್ಣವ್ರು ಯಾವುದಕ್ಕೆ ಉಪಮೆಯಾಗಿ ತಗೊಳ್ತಾರೆ ಅಂದ್ರೆ, ಕೆಡು ಒಡಲನೇ ನೆಚ್ಚಿ ಕಡು ಹುಸಿಯನೇ ಹುಸಿದು ಒಡಲ ಹೊರೆಯುವವರ ಕೂಡಲ ಸಂಗಮ ದೇವನೊಲ್ಲ ಕಾಣಿರು. ಅಂದ್ರೆ ಅವನು ನಮ್ದು ಈ ಒಡಲು ಇದೆಯಲ್ಲ, ಇದು ಕೆಡುವ ಒಡಲು, ಕೆಡ್ತಕ್ಕಂಥದ್ದು, ಇದು ಹೋಗ್ತಕ್ಕಂಥದ್ದು, ಸಾಯ್ತಕ್ಕಂಥದ್ದು. ಅಥವಾ ಬಾಲ್ಯ ಯೌವನದಲ್ಲಿ, ಬಾಲ್ಯದಲ್ಲಿದ್ದ ಹಾಗೆ ಯೌವನದಲ್ಲಿ ಇರಲ್ಲ, ಯೌವನದಲ್ಲಿದ್ದ ಹಾಗೆ ಮುಪ್ಪಿನಲ್ಲಿ ಇರಲ್ಲ. ಈಗ ನಮ್ದೇ ಈಗ 10-15 ವರ್ಷದ ಹಿಂದೆ ಇದ್ದಂತಹ ಧ್ವನಿ, ಆ ಒಂದು ಏನು ಆ ಜೋಶ್, ಉತ್ಸಾಹ, ಏನ್ ಬೇಕಾದ್ರೂ ಸಾಧಿಸ್ಬೋದು, ಯಾವ ಊರಲ್ಲಿ ಬೇಕಾದ್ರೂ ಇರ್ಬೋದು, ಎಲ್ಲಿ ಬೇಕಾದ್ರೂ ಪ್ರವಚನ ಮಾಡ್ಬೋದು, ಆ ಒಂದು ತೀವ್ರತೆ, ಆ ಒಂದು ಶಕ್ತಿ, ಆ ಒಂದು ಪವರ್, ಆ ಯೌವನದ ಶಕ್ತಿ ಈಗ ಬರೋದಿಲ್ಲ. 50 ವರ್ಷ ದಾಟಿದ ಮೇಲೆ, 60 ವರ್ಷ ದಾಟಿದ ಮೇಲೆ, 70 ಇನ್ನೂ ಬರ್ತಾ ಬರ್ತಾ ಕ್ಷೀಣ ಹಾಕೋಂತ ಹೋಗುತ್ತೆ ಶರೀರ. ಅಂದ್ರೆ ಶೂಲವನ್ನೇರುವ ಕಳ್ಳ ಅಲ್ಲ, ಕೆಡುವಡಲನೆ ನಚ್ಚಿ ನನಗೆ ಶರೀರ ಕೆಡ್ತಕ್ಕಂಥದ್ದು, ಇದು ಅನೇಕ ಕೇಡುಗಳಿಗೆ ಒಳಗಾಗ್ತಕ್ಕಂಥದ್ದು, ಮುಪ್ಪಿಗೆ ಒಳಗಾಗ್ತಕ್ಕಂಥದ್ದು, ಕಡೆಗೆ ಮರಣಕ್ಕೆ ಒಳಗಾಗ್ತಕ್ಕಂಥದ್ದು. ಇಂತಹ ಶರೀರವನ್ನ ನಚ್ಚಿ ಕಡು ಹುಸಿಯನ್ನೇ ಹುಸಿ. ಇಲ್ಲಿ ಬಸವಣ್ಣವ್ರು ಮುಖ್ಯವಾಗಿ ಹೇಳೋದೇನೆಂದ್ರೆ, ಈ ಶರೀರದ ಪೋಷಣೆಗಾಗಿ, ಹೊಟ್ಟೆ ತುಂಬ್ಕೊಳಕ್ಕಾಗಿ ಸುಳ್ಳು ಹೇಳಿ ಬದುಕ್ತೀಯಲ್ಲಪ್ಪ, ನಿನ್ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಆಗಿದೆ. ಚೆನ್ನಾಗಿದೆ ನೋಡಿ ಉಪಮೆ. ನೀನು ವಿಧಿಗೆ ಯಾವಾಗ ಗುರಿ ಆಗ್ತೀಯ ಹೇಳಕ್ ಬರಲ್ಲ, ಯಾವಾಗ ಸಾವು ಬರ್ತದೆ ಹೇಳಕ್ ಬರಲ್ಲ. ಆದ್ರಿಂದ ಸುಳ್ಳು ಹೇಳ್ಬೇಡ, ಮೋಸ ಮಾಡ್ಬೇಡ, ಕಳತನ ಮಾಡ್ಬೇಡ, ವಂಚನೆ ಮಾಡ್ಬೇಡ, ಚೆನ್ನಾಗಿ ಬದುಕು. ಶರೀರ ನಂಬ್ಕೊಂಡು ತತ್ವನಿಷ್ಠನಾಗಿ ಆಮೇಲಿಂದ ಸಮಾಜದ ನಿಯಮಗಳಿಗೆ ಹೊಂದ್ಕೊಂಡು ಎಲ್ಲರಿಗೂ ಹಿತವನ್ನ ಬಯಸುವಂತವನಾಗಿ ನೀ ಚೆನ್ನಾಗಿ ಬದುಕು, ತೊಂದರೆ ಇಲ್ಲ. ಆದರೆ ಸುಳ್ಳು ಹೇಳಿ, ಮೋಸ ಮಾಡಿ, ವಂಚನೆ ಮಾಡಿ, ಭ್ರಷ್ಟಾಚಾರ ಮಾಡಿ, ನಮ್ಮ ನಾಯಕರುಗಳು ಕೆಲವರು ಏನ್ ಸಾವಿರ ಸಾವಿರ ಕೋಟಿ ಗಳಿಸ್ತಾರೆ, ಆದ್ರೆ ಕೊನೆಗೊಂದು ದೊಡ್ಡ ರೋಗ ಬಂದು ಬಲಿಯಾಗಿ ಹೋಗ್ಬಿಡ್ತಾರೆ. ಏನ್ ಪ್ರಯೋಜನ? ಹೋಗ್ಲೇಬೇಕು, ಸಾಯ್ಲೇಬೇಕು ಹುಟ್ಟಿದ ಜೀವ. ಮತ್ತೆ ಈಗ ಮಾಡಿದ ಪಾಪ, ಈ ಮಡಿವಾಳಯ್ಯ ಹಾಡಿದ್ರಲ್ಲ, ಹುಳವಾಗಿ ಹುಟ್ಟು ಏನಾಗಿ ಹುಟ್ಟುತ್ತೀವೋ. ಕೆಲವರು ಯಾರೋ ಹೇಳ್ತಿರ್ತಾರೆ, ಗುರುಗಳು ಹೇಳ್ತಿದ್ರಂತೆ, ನಾಯಿಯಾಗಿ ಹುಟ್ಟಿದ್ದ ಅವನು ಮಠದಲ್ಲಿ ಮೋಸ ಮಾಡಿದ್ದಕ್ಕೀಗ ನಾಯಿಯಾಗಿ ಹುಟ್ಟಿದ ನೋಡಿ, ಎಲ್ಲ ಹೊಡಿತಿರ್ತಾರೆ, ಚೀತು ಅಂತಿರ್ತಾರಲ್ಲ. ಇಲ್ಲಿ ತಪ್ಪಿಸ್ಕೋಬಹುದು ಶಿಕ್ಷೆಯಿಂದ, ಆದ್ರೆ ಪರಮಾತ್ಮನಲ್ಲಿ ತಪ್ಪಿಸ್ಕೊಳಕ್ಕಾಗಲ್ಲ. ಅದೇ ಬೇರೆ ಬೇರೆ ಕಾಯಿಲೆ ರೂಪದಲ್ಲಿ ಕಾಣುತ್ತೆ. ಬಡತನ, ದುಃಖ, ನೋವು, ಮತ್ತೆ ಕೊಲೆ ಸುಲಿಗೆ. ಕೊಲೆ ಮಾಡಿರ್ತಾರಲ್ಲ, ಆ ಕೊಲೆಯಾದವನಿಂದ ಮತ್ತೆ ಇವನ್ ಕೊಲೆ ಆಗೋ ತನಕ ಬಿಡಲ್ವಂತದ್ದು ಚಕ್ರ. ಅದು ಮತ್ತೆ ಜನ್ಮ ಜನ್ಮಾಂತರದ ದ್ವೇಷ. ಅದಕ್ಕೋಸ್ಕರನೇ ಎಲ್ಲೆಲ್ಲೋ ಇರ್ತಾರೆ, ಎಲ್ಲೋ ಹುಡ್ಕೊಂಡ್ ಬಂದು ಕೊಲೆ ಸುಲಿಗೆ ಆಗ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು. ಇದೆಲ್ಲ ಆಗಬಾರದು ಅಂತಿದ್ರೆ ನಾವು ಸನ್ಮಾರ್ಗದಲ್ಲಿ ನಡಿಬೇಕು. ಅದು ಬಸವಣ್ಣವ್ರು ಹೇಳೋದು. ಈ ಶರೀರ ಯಾವತ್ತು ಹೋಗುತ್ತೋ, ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ. ಈ ಶರೀರ ಪೋಷಣೆಗಾಗಿ, ಹೊಟ್ಟೆ ತುಂಬಿಕೊಳ್ಳೋದಕ್ಕಾಗಿ ಇನ್ನೊಂದು ಜೀವವನ್ನು ಮರುಗಿಸಿ, ಇನ್ನೊಬ್ರಿಗೆ ಮೋಸ ಮಾಡಿ, ಇನ್ನೊಬ್ರಿಗೆ ಅನ್ಯಾಯ ಮಾಡಿ, ಈಗಂತೂ ಅವಾಗ್ಲೇ ಫಲ ಕೊಟ್ಬಿಡುತ್ತೆ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಬಹಳ ಕಾಯ್ಬೇಕಾಗಿಲ್ಲ, ದೋಸೆ ಮಗ್ಚಾಕ್ದಂಗೆ ಅಂತ ಹೇಳ್ತಿರ್ತಾರೆ. ಕರ್ಮ ತಕ್ಷಣನೇ ಶಿಕ್ಷೆ ಕೊಡಿಸ್ಬಿಡುತ್ತೆ. ಸರ್ವಜ್ಞ ಕೂಡ ಹೇಳ್ತಾನೆ, ಆಡುವ ಮಕ್ಕಳಿಗೆ ಊಡುವ ತಾಯಂತೆ ಮಾಡಿದ ಕರ್ಮ ಬೆಂಬಳಿದು ಬೆಂಬಿಡದೆ ಹಿಡಿತಂದು ಊಡುತ್ತಲಿಹುದು ಸರ್ವಜ್ಞ. ಅಂದ್ರೆ ಬೆನ್ ಬಿಡೋದಿಲ್ಲ ಅದು. ನಾವು ಮಾಡಿದ ಕರ್ಮ, ಸತ್ಕರ್ಮ ಇರ್ಲಿ ದುಷ್ಕರ್ಮ ಇರ್ಲಿ ಎರಡು ಅಷ್ಟೇ. ಸತ್ಕರ್ಮ ಮಾಡಿದ್ರೆ, ದಾನ ಧರ್ಮ ಪರೋಪಕಾರ ಪರಹಿತ ಮಾಡಿದ್ರೆ ಅದು ಕೂಡ ನಮ್ಮನ್ನ ಎಂತ ರಣದಲ್ಲಿ, ಯುದ್ಧದಲ್ಲಿದ್ರು, ಅರಣ್ಯದಲ್ಲಿದ್ರು, ಬೆಂಕಿ ಮಧ್ಯೆ ಇದ್ರು ಕಾಪಾಡುತ್ತೆ ಅಂತ ತಿಳ್ಕೊಂಡು ಹೇಳ್ತಾರೆ. ಹಾಗೆ ಪಾಪ ಮಾಡಿದ್ರು ಕೂಡ ಅದು ಎಲ್ಲಿ ಹೋದ್ರೂ ತಪ್ಪಿಸ್ಕೊಳ್ಳಲ್ಲ, ಬಂದು ಕೊಲ್ಲದೆ ಬಿಡದು. ಆದ್ರಿಂದ ದುಷ್ಟ ಮಾರ್ಗದಲ್ಲಿ ನಡೆಯೋದಕ್ಕೆ, ಪಾಪ ಮಾಡೋದಕ್ಕೆ ಹೆದರ್ಬೇಕು.
ಹಾಗೆ ಮಾಡಬಾರ್ದು ಅಂತ ಬಸವಣ್ಣವ್ರು ಹೇಳೋದು. ನೋಡಿ ಎಷ್ಟು ಸರಳ ಭಾಷೆಯಲ್ಲಿ. ಬಸವಣ್ಣವ್ರು ಬಹಳ ದೊಡ್ಡ ಸಂಸ್ಕೃತ ವಿದ್ವಾಂಸರು. ಆದ್ರೆ ಪ್ರವಾದಿಗಳ ಲಕ್ಷಣ, ಬುದ್ಧ ಆಗ್ಲಿ, ಮಹಾವೀರ ಆಗ್ಲಿ, ಯೇಸು ಕ್ರಿಸ್ತನು ಕೂಡ ಅಷ್ಟೇ, ಅವರೆಲ್ಲರೂ ಮಾತೃಭಾಷೆಯಲ್ಲಿಯೇ. ಇನ್ನು ಯೇಸು ಕ್ರಿಸ್ತನ ಭಾಷೆಗೆ ಅರಾಮಿಕ್ ಅಂತ ಹೇಳ್ತಾರೆ, ಅದಕ್ಕೆ ಲಿಪಿ ಕೂಡ ಇರ್ಲಿಲ್ವಂತ ಅವಾಗ. ಹಿಬ್ರು ಭಾಷೆಯಿಂದ ಹುಟ್ಟಿದಂತಹದ್ದು, ಅದಕ್ಕೆ ಲಿಪಿ ಕೂಡ ಇರ್ಲಿಲ್ಲ. ಅಂತ ಭಾಷೆಯಲ್ಲಿ ಯೇಸು ಮಾತಾಡಿದ್ದು. ಆದ್ರೆ ಯೇಸುವಿನ ಹೆಸರು ಇವತ್ತಿಗೂ ಇದೆ. ಆಮೇಲೆ ಪಾಳಿ ಭಾಷೆಯಲ್ಲಿ ಬುದ್ಧ ಮಾತಾಡಿದ್ದು, ಅದು ಸಂಸ್ಕೃತದ ಅಪಭ್ರಂಶ. ಏತೋ ದಮ್ಮೋ ಸನಾತನ ಏಸು ಪಂಥ ಏನು ಬರ್ತದ ಅಂದ್ರೆ ಸಂಸ್ಕೃತದ ಅಪಭ್ರಂಶಗಳೇ ಅಲ್ಲಿರೋದು. ಆದ್ರೆ ಹಿಂದೆ ಇದ್ದಂತ ಡಿವಿನಿಟಿ, ದೈವತ್ವ, ಅದು ಆ ಭಾಷೆಗೆ ಬೆಲೆ ತಂದು ಕೊಡುತ್ತೆ. ಹಾಗೆ ಬಸವಣ್ಣನವರು ಕನ್ನಡದಲ್ಲೇ ಹೇಳಿದ್ರು, ಸುಲಭವಾಗಿ ಅರ್ಥ ಆಗ್ತಕ್ಕಂಥ ಉದಾಹರಣೆಗಳ ಮೂಲಕ ಹೇಳಿದ್ರು. ಅದು ಎಷ್ಟೋ ಜನರಿಗೆ ಸಂತೋಷವನ್ನು ಕೊಟ್ಟು ಇವತ್ತು ಕೋಟಿ ಕೋಟಿ ಜನ ಅವರ ಅನುಯಾಯಿಗಳಾಗಿ ಅವರ ಏನು ಪ್ರೀತಿ, ಬಸವಣ್ಣನವರಿಗಾಗಿಯೇ ಜೀವನ ಇಟ್ಕೊಂಡಿರ್ತಕ್ಕಂಥ ತಯಾರಾಗ್ತಾರೆ. ಇದೇ ಪ್ರವಾದಿ ಲಕ್ಷಣ. ಬೇರೆಯವರು ಬಸವಣ್ಣವ್ರಿಗಿಂತ ಬಹಳ ದೊಡ್ಡ ದೊಡ್ಡ ಸಂಸ್ಕೃತ ಪಂಡಿತರಿರ್ಬೋದೇನೋ, ಆದ್ರೆ ಅವ್ರಿಗಾಗಿ ಬಾಳುವವರು ಬದುಕುವವರು ತುಂಬಾ ಕಡಿಮೆ, ಇಲ್ವೇ ಇಲ್ಲ ಅಂತ ಹೇಳಿ ಅವ್ರಿಗೆ ಬರೆದಂತ ಕೃತಿಗಳನ್ನ ನೆನೆಸ್ಬೋದು, ಕಂಠಪಾಠ ಮಾಡ್ಬೋದು. ಆದ್ರೆ ತತ್ವದ ಆಧಾರದ ಮೇಲೆ ಜೀವನ ರೂಪಿಸ್ಕೊಳ್ಳೋದಕ್ಕೆ ಧರ್ಮಗುರು ಅಥವಾ ಪ್ರವಾದಿ ಬೇಕಾಗುತ್ತೆ. ಅಂತಹ ಮಹಾಪ್ರವಾದಿ ಬಸವಣ್ಣನವರು 10ನೇ ತಾರೀಕು ಅವ್ರದ್ದು ಜಯಂತಿ, ಅಂದ್ರೆ ಜನ್ಮದಿನ. ಅವತ್ತಿನವರೆಗೆ ನಾವು ಹೀಗೆ ಬಸವಣ್ಣನವರ ಒಂದೊಂದು ವಚನ, ಒಂದು ಜಾನಪದ ಗೀತೆ ಈ ತರ ತಿಳ್ಕೊಂತ ಇದ್ರೆ ನಮಗೆ ಬಸವಣ್ಣನವರ ಸಮಗ್ರ ಕ್ರಾಂತಿ, ಬಸವಣ್ಣವ್ರದ್ದು ಒಂದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಬಹಳ ಜನರದ್ದು ಒಂದೊಂದಕ್ಕೆ ಸಂಬಂಧಪಟ್ಟಿದ್ದಿರುತ್ತೆ. ಈಗ ನನ್ನ ಹೆಸರು ಹೇಳಿದ ಕೂಡಲೇ ಎಲ್ಲರೂ ಹೇಳ್ತಾರೆ ಅವ್ರ ಆರೋಗ್ಯದ ವಿಷಯ, ಉಪವಾಸದ ವಿಷಯ ಅವ್ರದ್ದು. ಇನ್ನು ನಾನು ಏನೇ ಪ್ರವಚನ ಹೇಳಿದ್ರು ಕೂಡ ಯಾರು ನನ್ನನ್ನ ಆರೋಗ್ಯ ಬಿಟ್ಟು ಬೇರೆ ವಿಷಯ ಗುರುತಿಸಲ್ಲ. ಆದ್ರೆ ಬಸವಣ್ಣವ್ರದ್ದು ಹಾಗಲ್ಲ. ಬಸವಣ್ಣನವರು ಬಡವರಿಗೆ ಭಾಗ್ಯನಿಧಿಯಾದರು, ಸ್ತ್ರೀ ಶೋಷಣೆಗೆ ಪರಿಹಾರ ಹುಡುಕಿದ್ರು, ಸ್ತ್ರೀಯರಿಗೂ ಸಮಾನವಾದ ಸ್ಥಾನಮಾನವನ್ನು ಕೊಟ್ಟರು, ಅಸ್ಪೃಶ್ಯರನ್ನ ಆವತ್ತಿನ ಕಾಲಕ್ಕೆ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಿದ್ರು. ಒಂದೊಂದಲ್ಲ, ಜೀವನದ ಸಮಗ್ರ ಕ್ರಾಂತಿಯನ್ನ ಬಸವಣ್ಣವರು 12ನೇ ಶತಮಾನದಲ್ಲಿ ಫ್ರೆಂಚ್ ಕ್ರಾಂತಿಗಿಂತ ಮೊದಲು, ರಷ್ಯಾ ಕ್ರಾಂತಿಗಿಂತ ಮೊದಲು, ರಷ್ಯಾ ಕ್ರಾಂತಿ ಅಂತೂ ಬಿಡಿ 20ನೇ ಶತಮಾನದಲ್ಲಿ ಆದಂತಹದ್ದು, 17ನೇ ಶತಮಾನದಲ್ಲಿ ಫ್ರೆಂಚ್ ಕ್ರಾಂತಿ ಆಗತ್ತೆ. 18ನೇ ಶತಮಾನದ ಪ್ರಾರಂಭ ಅಥವಾ 17ನೇ ಶತಮಾನದ ಕೊನೆಗೆ ಫ್ರೆಂಚ್ ಕ್ರಾಂತಿ ಆಗತ್ತೆ. ಅಲ್ಲಿ ಕ್ರಾಂತಿ ಅಂದ್ರೇನು? ದುಷ್ಟರನ್ನ ಕೊಲ್ಲೋದು, ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡೋದು. ಆದ್ರೆ ಬಸವಣ್ಣನವರು ಯಾರನ್ನೂ ಕೊಲ್ಲಲಾರದೆ ಜೀವನದ ಸಮಗ್ರ ಕ್ರಾಂತಿಯನ್ನು ಮಾಡಿದ್ರು. ಸತ್ತವ್ರನ್ನಿನ್ನೂ ಬದುಕಿಸಿದ್ರು ಅವರು, ಯಾರನ್ನೂ ಕೊಲ್ಲಲಿಲ್ಲ, ಸತ್ತವ್ರನ್ನ ಬದುಕಿಸಿದ್ರು. ಆದ್ರೆ ಫ್ರೆಂಚ್ ಕ್ರಾಂತಿಗೆ ಸಿಕ್ಕ ಪ್ರಚಾರ, ಬೇರೆ ಬೇರೆ ಕ್ರಾಂತಿಗಳಿಗೆ ಸಿಕ್ಕ ಪ್ರಚಾರ ಬಸವ ಕ್ರಾಂತಿಗೆ ಸಿಗ್ಲಿಲ್ಲ, ಕಲ್ಯಾಣ ಕ್ರಾಂತಿಗೆ ಸಿಗ್ಲಿಲ್ಲ. ಆದ್ರೆ ಯಾಕೋ ಕನ್ನಡಿಗರು ಸಾಹಸ ಪ್ರಿಯರಲ್ಲದಕ್ಕೋ, ಬೇರೆ ಭಾಷೆಗೆ ಅನುವಾದ ಆಗ್ಲಾರದಕ್ಕೋ, ಇಲ್ಲ ಮುಖ್ಯವಾಗಿ ನಮ್ಮ ಸಾಹಸದ ಕೊರತೆ. ಬೇರೆಯವರು ಯುರೋಪಿಯನ್ಸ್ ಎಲ್ಲ ಸಾಹಸಿಗಳು, ಕೊಲಂಬಸ್ ಆಗ್ಲಿ, ವಾಸ್ಕೋಡಿಗಾಮ ಆಗ್ಲಿ, ಇನ್ನೊಬ್ಬ ಆಫ್ರಿಕಾವನ್ನು ಕಂಡುಹಿಡಿದವನು ಬರ್ತಾನೆ, ಇವರೆಲ್ಲರೂ ಕೂಡ ಸಾಹಸಿಗಳು. ಜೀವನವನ್ನ ಪಣ ಇಟ್ಟು ಹೋರಾಟ ಮಾಡಿದ್ರು. ಅಂದ್ರೆ ಹುಡುಕಿದ್ರು, ಹೊಸ ಹೊಸ ಖಂಡಗಳನ್ನೇ, ಹೊಸ ಹೊಸ ಭೂಪ್ರದೇಶಗಳನ್ನೇ ಹುಡುಕ್ಬಿಟ್ರು. ಅಲ್ಲಿ ಕ್ರಿಶ್ಚಿಯಾನಿಟಿಯನ್ನ ಹಬ್ಬಿಸಿದ್ರು. ನಮ್ಮವ್ರೆಲ್ಲೂ ಹೋಗ್ಲೇ ಇಲ್ಲ. ನಮ್ಮವ್ರು ದೂರ ಹೋಗೋದಿರ್ಲಿ, ಕರ್ನಾಟಕ ಬಿಟ್ಟು ಆಚೆಗೆ ಹೋಗ್ಲಿಲ್ಲ, ಬೇರೆ ಭಾಷೆ ಕಲೀಲಿಲ್ಲ ನಾವು. ಈಗ ನಾನೇ ಇಲ್ಲೆಲ್ಲ ಏನೆಲ್ಲಾದ್ರೂ ಕೂಡ ಇಂಗ್ಲಿಷ್, ಹಿಂದಿಯಲ್ಲಿ ಪ್ರವಚನ ಮಾಡುವಷ್ಟು ಬರಲ್ಲ. ಅಂದ್ರೆ ನಮಗೆಲ್ಲ ಸೌಲಭ್ಯಗಳು ಕೊಟ್ಬಿಟ್ಟಿದ್ದಾನೆ ಪರಮಾತ್ಮ, ನಾವು ಸಾಹಸ ಮಾಡೋದಿಲ್ಲ. ಅವ್ರು ಯುರೋಪಿಯನ್ಸ್ಗೆ ಸೌಲಭ್ಯಗಳಿರ್ಲಿಲ್ಲ, ಬದುಕದೇ ಕಷ್ಟ ಇತ್ತು. ಅವ್ರು ಹೊಸ ಹೊಸ ಭೂಪ್ರದೇಶಗಳನ್ನ ಕಂಡುಹಿಡದೆ ಹೋಗಿದ್ರೆ ಅವ್ರ ಅಸ್ತಿತ್ವಕ್ಕೆ ಕೊರತೆ ಇತ್ತು, ಕುಂದಿತ್ತು. ಅದಕ್ಕೆ ಅಮೆರಿಕ ಕಂಡುಹಿಡಿದ್ರು, ಆಫ್ರಿಕಾ ಕಂಡು, ಭಾರತ ದೇಶಕ್ಕೆ ದಾರಿ ಕಂಡುಹಿಡಿದ್ರು. ಇಂಥದ್ದೆಲ್ಲ ಸಾಹಸ ಮಾಡಿದ್ರು. ಸಾಹಸ ಇದ್ದಲ್ಲಿ ತತ್ವ ಪ್ರಸಾರ ಆಗತ್ತೆ, ಇಲ್ಲದೆ ಹೋದ್ರಿಲ್ಲ. ಅದಕ್ಕೆ ನೀವು ಕೂಡ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ, ಸಾಹಸ ಜೀವಿಗಳಾಗಿ ಬದುಕಿ, ಮಕ್ಕಳಿಗೆ ಸಾಹಸವನ್ನು ಕಲಿಸಿ. ಆವಾಗ ಅವ್ರ ಜೀವನವೂ ಸಾರ್ಥಕ, ಜಗತ್ತಿಗೂ ಉಪಕಾರ ಆಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.